ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಹೊಳಲ್ಕೆರೆ ಬಂಜನಗೊಂಡನಹಳ್ಳಿ ಗ್ರಾಮದಲ್ಲಿ ಬುಧವಾರ ರಾತ್ರಿ ದುಷ್ಕರ್ಮಿಗಳು ಬಂಜಗೊಂಡನಹಳ್ಳಿ ಗ್ರಾಮದ ವಾಸಿಯಾದ ಪಾಲಪ್ಪ ಅವರ ತೋಟದ ಅಡಿಕೆ ಗಿಡಗಳನ್ನ ಸುಮಾರು ಎಂಬತ್ತು ಗಿಡಗಳನ್ನ ಕತ್ತರಿಸಿದ್ದಾರೆ. ತೋಟದ ಮನೆಯವರು ಗ್ರಾಮದಲ್ಲಿ ಮಾರಮ್ಮ ದೇವಿಯ ಜಾತ್ರೆ ಇರುವ ಕಾರಣದಿಂದ ತೋಟದ ಕಡೆ ಗಮನ ಹರಿಸಿಲ್ಲ. ಜಾತ್ರೆ ಮುಗಿದ ನಂತರ ಹೋಗಿ ನೋಡಿದಾಗ ಈ ಘಟನೆ ನಡೆದಿದೆ ಎಂದು ಹೇಳಲಾಗಿದೆ. ತೋಟದ ಮನೆಯವರ ಕಣ್ಣೀರು ಆಕ್ರಂದನ ಮುಗಿಲು ಮುಟ್ಟಿದೆ. ಇಂತಹ ಕೃತ್ಯ ಮಾಡಿದ ದುಷ್ಕರ್ಮಿಗಳನ್ನ ಆದಷ್ಟು ಬೇಗ ಕಂಡುಹಿಡಿದು ನಮಗೆ ಆಗಿರುವ ಅನ್ಯಾಯಕ್ಕೆ ಸರಿಯಾದ ನ್ಯಾಯವನ್ನ ಕೊಡಿಸಬೇಕೆಂದು ಪಾಲಪ್ಪ ಹಾಗೂ ಗ್ರಾಮಸ್ಥರೆಲ್ಲರೂ ಪೊಲೀಸ್ ಸಿಬ್ಬಂದಿಗೆ ಮನವಿಯನ್ನ ಮಾಡಿದ್ದಾರೆ. ವರದಿ ನಜ್ರುಲ್ಲಾ ಬೇಗ್, ತುಮಕೂರು, ವಿವ ನ್ಯೂಸ್ ಕನ್ನಡ.
ಎತ್ತವಾರ ಇಲ್ಲಿದ್ರೆ ಹಂಗೆ ಏ ಕರ್ಕೊಂಡು ಹೋಗು ನೀನು. ನೀನು ಅರ್ಧ ಕಲಿಸ್ತೀಯ. ಒಟ್ಟು ಇರ್ತದೆ.
ಅವನೇ ನಮ್ಮನೆ ಜೀವ ಕೊಡ್ಬೇಕು ಮುಂದೆ.